ಇವತ್ತು ಕಲಬುರಗಿ ತಾಲೂಕಿನ ಹೇರೂರು ಬಿ ಗ್ರಾಮದ 238 ಸರ್ವೆ ನಂಬರಿನ ಸ್ಮಶಾನ ಭೂಮಿಯ ಕುರಿತು ಪತ್ರಿಕಾ ಹೇಳಿಕೆ ಮತ್ತು TV ಮಾಧ್ಯಮದ ಮುಂದೆ ಹೇರೂರು ಗ್ರಾಮದ ಎಲ್ಲ ಮುಖಂಡರು, ಗ್ರಾಮಸ್ಥರು ಈ ಒಂದು ಹೇಳಿಕೆಯಲ್ಲಿ ಭಾಗವಹಿಸಿ ತಮ್ಮೆಲ್ಲರಿಗೂ ತಿಳಿಸುವ ಒಂದು ವಿಷಯ ಏನಪ್ಪ ಅಂದರೆ, ಇವತ್ತು ಹೇರೂರು ಬಿ ಗ್ರಾಮದಲ್ಲಿ ಸುಮಾರು 9,000 ರಿಂದ 10,000 ಜನಸಂಖ್ಯೆ ಉಳ್ಳುವಂಥ ಒಂದು ದೊಡ್ಡ ಗ್ರಾಮ, ಗ್ರಾಮ ಪಂಚಾಯತಿ ಕೂಡ ಅದೇ ಗ್ರಾಮದಲ್ಲಿದೆ. ಸುಮಾರು ವರ್ಷಗಳಿಂದ ಅಂದರೆ ಪುರಾತನ ಕಾಲದಿಂದಲೂ ಹೇರೂರು ಬಿ ಸರ್ಕಾರಿ ಸ್ಮಶಾನ ಭೂಮಿ ಅಂತ ಇದೆ. ಸರ್ವೆ ನಂಬರ್ 238. 238ರಲ್ಲಿ 9 ಎಕರೆ ಸರ್ಕಾರಿ ಸ್ಮಶಾನ ಭೂಮಿ ಅಂತ ಇರುವಂಥ ಜಮೀನು. ಅಲ್ಲಿರುವಂಥ ಕೆಲವು ಮುಖಂಡರು ಏನು ಪಟ್ಟಭದ್ರ ಹಿತಾಸಕ್ತಿಗಳು ಆ ಒಂದು ಜಮೀನನ್ನು ಕಬಳಿಸುವ ಹುನ್ನಾರದಿಂದ ಅನಧಿಕೃತವಾಗಿ ಆ ಜಮೀನಿನಲ್ಲಿ ಏನು ಹಿಂದಿನ ಕಾಲದಲ್ಲಿ ಏನು ಕೈಬರಹ ಇದ್ದಂಥ ಸಂದರ್ಭದಲ್ಲಿ ತಲಾಟಿಗಳು ಕೈಬರಹದ ಪಾಣಿಗಳು ಬರಿತಿರುವಂಥ ಸಂದರ್ಭದಲ್ಲಿ ಅವರ ಕುಟುಂಬದವರ ಹೆಸರು ಸೇರಿಸ್ಕೊಂಡು ಆ ಜಮೀನನ್ನು ಕಬಳಿಸಿದ್ದಾರೆ. ಇವತ್ತು ಅದೇ ಜಮೀನಿನಲ್ಲಿ 9 ಎಕರೆ ಜಮೀನಿನಲ್ಲಿ ಒಂದು ಕಡೆ ಕಸ ವಿಲೇವಾರಿ ಘಟಕ ಮತ್ತು ಸ್ಮಶಾನ ಭೂಮಿ, ಇದಾದ ಮೇಲೆ ಉಳಿದ ಜಮೀನು ತಮ್ಮ ಹೆಸರಿಗೆ ಮಾಡ್ಕೊಂಡಿದ್ದಾರೆ. 5 ಎಕರೆ 32 ಗುಂಟೆ. ಆ 5 ಎಕರೆ 32 ಗುಂಟೆ ಜಮೀನು ಇರುವಂಥ ಸ್ಥಳದಲ್ಲಿ ಅನಧಿಕೃತವಾಗಿ ಏನೇ ಮಾಡಲಾರ್ದೇ ನಿವೇಶನಗಳನ್ನು ರೆಡಿ ಮಾಡಿ ಆ ನಿವೇಶನಗಳನ್ನು ಗ್ರಾಮದಲ್ಲಿರುವಂಥ ಕೆಲವರಿಗೆ ಮಾರಾಟ ಮಾಡಿದ್ದಾರೆ. ಮತ್ತು ಅದು ಸರ್ಕಾರಿ ಜಮೀನು ಇರೋದರಿಂದ ಇವತ್ತು ಸರ್ಕಾರಿ ಇಲಾಖೆಯ ಗ್ರಾಮ ಲೆಕ್ಕಾಧಿಕಾರಿ ಕಚೇರಿ ಕೂಡ ಒಂದು ಕಡೆ ಇದೆ. ಮತ್ತು ಗ್ರಾಮಕ್ಕೆ ಕುಡಿಯುವ ನೀರಿನ ಒಂದು 2 ಟ್ಯಾಂಕ್ಗಳು ಕೂಡ ಆ ಜಮೀನಿನಲ್ಲೇ ಬರ್ತವೆ. ಆ ತಲಾಟಿ ರೂಮ್ ಅಂದರೆ ಗ್ರಾಮ ಲೆಕ್ಕಾಧಿಕಾರಿ ಕಚೇರಿ ಮತ್ತು ರಸ್ತೆ ಕೂಡ ಅಲ್ಲೇ ಇರೋದರಿಂದ ಇದೆಲ್ಲವನ್ನು ಬಿಟ್ಟು ಉಳಿದ ಜಾಗ ನಿವೇಶನದ ರೂಪದಲ್ಲಿ ಮಾರಾಟ ಮಾಡಿದ್ದಾರೆ. ಅವರ ಜಮೀನು ಖಾಲಿ ಆಗ್ಯದ. ಇನ್ನು ಪಾಣಿದಾಗ ಮಾತ್ರ ಅಷ್ಟೇ ಇಟ್ಕೊಂಡು ಕೂತಾರೆ. ಜಮೀನು ಪ್ಲಾಟ ಮಾಡಿ ಮಾರಾಟ ಮಾಡಿದ್ದಾರೆ, ಪಾಣಿದಾಗ ಅಷ್ಟೇ ಇಟ್ಕೊಂಡು ಕೂತಾರೆ. ಈಗ ಬಾಜು ಇರುವಂಥ ಪಕ್ಕದಲ್ಲೇ ಇರುವಂಥ ಇನ್ನೂ ಏನು ಸ್ಮಶಾನ ಭೂಮಿ ಜಾಗ ಇದೆ, ಆ ಜಾಗವನ್ನು ಕಬಳಿಸುವ ಹುನ್ನಾರದಿಂದ ಸರ್ಕಾರಿ ಸ್ಮಶಾನ ಭೂಮಿ ಇವತ್ತಿನ ದಾಖಲಾತಿ ಪ್ರಕಾರ ಮೊದಲು 9 ಎಕರೆ ಆಗಿತ್ತು, ಇವತ್ತು 1 ಎಕರೆ 30 ಗುಂಟೆ, ಕಸ ವಿಲೇವಾರಿ ಘಟಕ 1 ಎಕರೆ.
ಆ ಜಮೀನನ್ನು ಕಬಳಿಸೋ ಸಲುವಾಗಿ ಒಂದು ಹೊಸ ಪ್ಲ್ಯಾನ್ ಮಾಡಿ ಇಲ್ಲಿರುವಂಥ ಭೂಮಾಪನ ಇಲಾಖೆಯ ಅಧಿಕಾರಿಗಳಿಂದ ಸರ್ವೆ ಮಾಡಿಸಿ ಹಿಸ್ಸಾ ಬದಲಾವಣೆ ಮಾಡಿಕೊಂಡಿದ್ದಾರೆ. ಇವತ್ತು ತಮಗೇನು ಜಮೀನಿತ್ತು ಮತ್ತು ಸರ್ಕಾರದೇನು ಕಟ್ಟಡಗಳವ, ಸರ್ಕಾರಿ ಜಾಗ ಅದ, ಅಲ್ಲಿ ಏನು ಮಾಡಿದ್ದಾರೆ, ಮನೆಗಳದ ಇದ್ದಲ್ಲಿ ಸ್ಮಶಾನ ಭೂಮಿ ಅಂತ ಹಿಸ್ಸಾ ಬದಲಾವಣೆ ಮಾಡಿ ಅಲ್ಲಿ ತೋರಿಸ್ತಾರೆ ನಕಾಶೆಯಲ್ಲಿ. ಇವ್ರದ್ದು ಏನು ಜಮೀನು ಎಲ್ಲಿ ತೋರಿಸ್ತಾರಪ್ಪ ಅಂದ್ರೆ ಸ್ಮಶಾನ ಭೂಮಿದಾಗ ತೋರಿಸ್ತಾರೆ. ಈ ರೀತಿಯಾದ ನಕಾಶೆಗಳನ್ನು ತಯಾರು ಮಾಡ್ಕೊಂಡಿದ್ದಾರೆ. ತಯಾರು ಮಾಡಿಕೊಂಡು ಆ ಸ್ಮಶಾನ ಭೂಮಿಯಲ್ಲಿರುವಂಥ ಸಮಾಧಿಗಳನ್ನು ಕಿತ್ತು ಹಾಕ್ತಾರೆ. ಅಲ್ಲಿರುವಂಥ ಸಮಾಧಿಗಳನ್ನು ಏನು 7ನೇ ತಿಂಗಳನ್ಯಾಗ ಜುಲೈ ತಿಂಗಳಲ್ಲಿ JCB ಯಂತ್ರದ ಮೂಲಕ ಆ ಸಮಾಧಿಗಳನ್ನೆಲ್ಲ ಕಿತ್ತಿ ಲೆವೆಲ್ ಮಾಡುವಂಥ ಸಂದರ್ಭದಾಗ ಗ್ರಾಮಸ್ಥರು ಅದನ್ನು ಪ್ರಶ್ನೆ ಮಾಡಿದ್ದಾರೆ. ಸ್ವಾಮಿ, ಇದು ಸರ್ಕಾರಿ ಜಮೀನು, ಇಲ್ಲಿ ಸ್ಮಶಾನ ಇದೆ, ನಮ್ಮ ಪೂರ್ವಜರ ಸಮಾಧಿಗಳಿದ್ದಾವೆ ಇಲ್ಲಿ, ನೀವು ಇದನ್ನು ನೆಲಸಮ ಮಾಡಿದ್ರೆ ಹೆಂಗೆ, ಎಲ್ಲ ಸಮಾಧಿಗಳನ್ನು ಕಿತ್ತಲ್ಗತ್ತೀರಿ, ಇದು ಮಾಡಬಾರ್ದು ಅಂತ ಹೇಳಿದಾಗ ಅವರಿಗೆಲ್ಲ ಹೆದರ್ಸ್ತಾರೆ ಅವರು. ನೀವು ಇಲ್ಲೇನಾದರೂ ಶವಗಳನ್ನು ಸ್ಮಶಾನ ಶವ ಸಂಸ್ಕಾರ ಮಾಡ್ಲಿಕ್ಕೆ ಬಂದರೆ ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ, ಈ ಜಮೀನು ನಮ್ಮ ಹಿಸ್ಸೆಗೆ ಬಂದದ, ಈ ನಕಾಶೆ ಪ್ರಕಾರ ನಮಗಿದು ಬರ್ತದೆ ಜಮೀನು, ನಿಮಗೆ ಬರಲ್ಲ ಅಂತ ಹೇಳ್ತಾರೆ. ಇತ್ತೀಚೆಗೆ ಮಾಡಿಕೊಂಡ ನಕಾಶೆ ಕೆಲವು ಅಧಿಕಾರಿಗಳು ಲಂಚ ಕೊಟ್ಟು, ಇವತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಲಂಚ ಕೊಟ್ಟು, ಏನು ಭೂಮಾಪನ ಇಲಾಖೆಗಳಿಗೆ ಲಂಚ ಕೊಟ್ಟು ಇವತ್ತು ಹಿಸ್ಸಾ ಬದಲಾವಣೆ ಮಾಡ್ಕೊಂಡಿದ್ದಾರೆ. ಇವತ್ತು ಒಂದು ಜಮೀನು ಸರ್ವೆ ಮಾಡಬೇಕಾದ್ರೆ, ಹಿಸ್ಸಾ ಬದಲಾವಣೆ ಆಗಬೇಕಾದ್ರೆ ಅಥವಾ 10 ನಂಬರ್ ಮಾಡಬೇಕಾದ್ರೆ ಸುತ್ತಮುತ್ತ ಇರುವಂಥ ಸರ್ವೆ ನಂಬರ್ನ ರೈತರಿಗೆ ಸರ್ವಿಸ್ ಅಲ್ಲಿ ನೋಟಿಸ್ ಕೊಡಬೇಕು ಮತ್ತು ಗ್ರಾಮಸ್ಥರಿಗೆ ಮಾಹಿತಿ ಕೊಡಬೇಕು. ಇವತ್ತು ಸರ್ಕಾರಿ ಅಂತ ಇರೋದರಿಂದ ಗ್ರಾಮ ಲೆಕ್ಕಾಧಿಕಾರಿಗಳು ಈ ಗ್ರಾಮಕ್ಕೆ ಎಲ್ಲರಿಗೆ ಮಾಹಿತಿ ಕೊಡಬೇಕು. ಅದು ಯಾವುದೇ ಆಗೇ ಇಲ್ಲ, ಆ ಜಮೀನನ್ನ ಇವರು ಸರ್ವೆ ಮಾಡೇ ಇಲ್ಲ. ಇಲ್ಲೇ ಗುಲ್ಬರ್ಗದಾಗ ಕುತ್ಕೊಂಡು ತಮಗೆ ಬದಲಾವಣೆ ಮಾಡಿಕೊಂಡು ಆ ಜಮೀನನ್ನು ತಮ್ಮ ಹೆಸರಿಗೆ ಮಾಡ್ಕೊಂಡಿದ್ದಾರೆ. ಅಲ್ಲಿರುವಂಥ ಸಮಾಧಿಗಳನ್ನೆಲ್ಲ ಕಿತ್ತು ಹಾಕಿದ್ದಾರೆ. ಇದನ್ನು ಪ್ರಶ್ನೆ ಮಾಡಿದಾಗ ಅಲ್ಲಿ ಅವರ ಭಯ ಹಾಕೋದ್ರಿಂದ ಗ್ರಾಮಸ್ಥರೆಲ್ಲರೂ, ಗ್ರಾಮದ ಪ್ರಮುಖ ಮುಖಂಡರು ಎಲ್ಲರೂ ಗ್ರಾಮಸ್ಥರು ಧರಣಿ ಮಾಡಿದ್ದಾರೆ. ಧರಣಿ ಮಾಡಿದಾಗ ತಹಶೀಲ್ದಾರರು, ಸರ್ಕಲ್ ಇನ್ಸ್ಪೆಕ್ಟ್ರು ಅಲ್ಲಿ ಹೋಗಿ ಅದನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಇಲ್ಲಿ ನಾವು ಸರ್ವೆ ಮಾಡಿಸ್ತೇವೆ, ಇಲ್ಲಿ ನೀವು ಪುರಾತನ ಕಾಲದಿಂದ ಸರ್ವೆ ಏನು ಸಮಾಧಿಗಳನ್ನು ಮಾಡಿದ್ರಿ, ಶವ ಸಂಸ್ಕಾರ ಮಾಡಿದಿರಿ, ನೀವು ಇನ್ನು ಮುಂದೆ ಕೂಡ ಇಲ್ಲೇ ಮಾಡಿರಿ, ನಾವು ಏನಪ್ಪ ಅಂದ್ರೆ ಸರ್ವೆ ಮಾಡಿಸಿ ಇದನ್ನು ಸರಿಪಡಿಸ್ತೇವೆ ಅಂದಾಗ ಗ್ರಾಮಸ್ಥರು ಧರಣಿ ವಾಪಸ್ ತಗೊಂಡಿದ್ದಾರೆ. ಆ ಹಿಂದಿರುವಂಥ ಯಾರು ತಹಶೀಲ್ದಾರರು ಕಲಬುರಗಿ, ಇವತ್ತು ಅವ್ರು ವರ್ಗಾವಣೆ ಆಗಿ ಹೋಗ್ಯದ, ಆ ಕೆಲಸ ಅಲ್ಲೇ ನಿಂತು ಬಿಟ್ಟದ. ಇವತ್ತು ಮತ್ತೆ ಪುನಃ ಈ ಜನರನ್ನು ಹೆದರ್ಸೋದು, ಈ ಜನರ ಮೇಲೆ ಹಲ್ಲೆ ಮಾಡೋದು, ಯಾರು ಮುಂದಾಗಿ ಕೆಲಸ ಮಾಡ್ತಾರೆ ಅವ್ರ ಮೇಲೆ ಹಮ್ಲಾ ಮಾಡೋದು, ಇಂಥ ಕೆಲಸವನ್ನು ಅಲ್ಲಿ ಮಾಡ್ತಾ ಇದ್ದಾರೆ. ಹೀಗಾಗಿ ಇವತ್ತು ನಾವು ಜಿಲ್ಲಾಡಳಿತಕ್ಕೆ ನಿಮ್ಮ ಮೂಲಕ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೇವೆ.
ಏನು ಹೇರೂರು ಬಿ ಗ್ರಾಮದ ಸರ್ವೆ ನಂಬರ್ ಇದೆ, ಅದು ಸ್ಮಶಾನ ಭೂಮಿ. ಇವತ್ತು ಅಲ್ಲಿ ಸರ್ವೆ ಕೂಡ ಮಾಡಿಸಿದ್ದಾರೆ. ಸರ್ವೆಯಲ್ಲಿ ಮುಖಾಂತರ ತಿಳಿದು ಬರ್ತದೆ ಇವತ್ತು ಇವರು ಹಿಸ್ಸಾ ಬದಲಾವಣೆ ಮಾಡಿಕೊಂಡಿದ್ದಾರೆ. ಇಲ್ಲಿ ಒಂದು ಬದಲಾಗಿ ಎರಡು ತಮ್ಮ ಹೆಸರಲ್ಲೇ ಮಾಡಿಕೊಂಡು ಇವತ್ತು ಹಿಸ್ಸಾ ಒಂದರ ಏನಪ್ಪ ಅಂದ್ರೆ ಬೇರೆ ಕಡೆ ತೋರ್ಸ್ಯಾರ. ಅದಕ್ಕೆ ಇದು ಸರಿಯಾಗಿಲ್ಲ ಅಂತ ರಿಪೋರ್ಟ್ ವರದಿ ಕೂಡ ಭೂಮಾಪನ ಇಲಾಖೆಯಿಂದ ಬಂದಿದೆ. ಹೀಗಾಗಿ ಇದು ಯಾರು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ, ಅಧಿಕಾರಿಗಳು ಲಂಚ ತಗೊಂಡು ಲಂಚ ತಿಂದು ಇವರಿಗೆ ನಕಾಶೆ ತಯಾರು ಮಾಡಿಕೊಟ್ಟಾರೆ, ತಲಾಟಿಗಳು ರಿಪೋರ್ಟ್ ಹಾಕಿದ್ದಾರೆ, ಅವ್ರ ಮೇಲೆ ಸಮಾನತ್ತು ಮಾಡಿ ಅವರಿಗೆ ಕಾನೂನು ಕ್ರಮ ಜರುಗಿಸಬೇಕು. ಏನು ಈ ಒಂದು ಪ್ರಕರಣ ಹುನ್ನಾರ ಏನು ಮಾಡಿ ಅಲ್ಲಿರುವಂಥ ಸಮಾಧಿಯನ್ನು ಕಿತ್ತು ಹಾಕ್ಯಾರ, ಆ ಜಮೀನನ್ನು ಕಬಳಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅವ್ರ ಮೇಲೆ ಕಠಿಣ ಕ್ರಮ, ಕಾನೂನು ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಇವತ್ತು ಅವರಿಗೆ ನ್ಯಾಯ ಕೊಡಿಸೋ, ಗ್ರಾಮಸ್ಥರಿಗೆ ನ್ಯಾಯ ಕೊಡಿಸೋ ಕೆಲಸ ಜಿಲ್ಲಾಡಳಿತ ಮಾಡಬೇಕು. ಒಂದು ಈ ವಿಳಂಬ ನೀತಿಯನ್ನು ನಾವು ಖಂಡಿಸ್ತೇವೆ. ಇವತ್ತು ತಹಶೀಲ್ದಾರರು ಭರವಸೆ ಕೊಟ್ಟು ಕೂಡ ಅಲ್ಲೇ ಕೈ ಬಿಟ್ಟೋದ್ರಿಂದ ಇವತ್ತು 27ನೇ ತಾರೀಕು ಬುಧವಾರ ದಿನ ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ, ತಿಮ್ಮಾಪುರ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ಮಾಡಿ ಇವತ್ತು ಅವರನ್ನು ಜೈಲಿಗೆ ಕಳಿಸ್ಬೇಕು. ಯಾರು ಈ ಜಮೀನು ಕಬಳಿಸ್ತಾ ಇದ್ದಾರೆ ಅವರಿಗೆ ಜೈಲಿಗೆ ಕಳಿಸ್ಬೇಕು, ಅಧಿಕಾರಿಗೆ ಸಸ್ಪೆಂಡ್ ಮಾಡಬೇಕು. ಈ ಕೂಡಲೇ ಅಲ್ಲಿ ಏನಪ್ಪ ಅಂದ್ರೆ ಶವ ಸಂಸ್ಕಾರ ಮಾಡಲಿಕ್ಕೆ ಆ ಜಮೀನು ಗ್ರಾಮಸ್ಥರಿಗೆ ನೀಡುವ ಕೆಲಸ ಸರ್ಕಾರ ಜಿಲ್ಲಾಡಳಿತ ಮಾಡಬೇಕಂತ ಆಗ್ರಹ ಮಾಡ್ತಾ ಇದ್ದೇವೆ.
ಹೇರೂರು ಬಿ ಗ್ರಾಮದಲ್ಲಿ ಸರ್ವೆ ನಂಬರ್ 238/1ರಲ್ಲಿ ಸುಮಾರು ವರ್ಷಗಳಿಂದ ಎಲ್ಲ ಸಮಾಜದ ಸ್ಮಶಾನ ಜಾಗ ಇರುತ್ತದೆ. ಎಲ್ಲ ಸಮಾಜದವರು ಅಲ್ಲಿ ಸ್ಮಶಾನ ಇದು ಮಾಡ್ತಾರೆ. ಮತ್ತು ಆ ಸರ್ವೆ ನಂಬರ್ ಹೆಸರೇ ಊರ್ಗೇರಿ ಅಂತ ಇದೆ. ಅದು ಹೋಗಿ ಯಾರಾದರೂ ಅಲ್ಲಿ ಕೇಳಿದ್ರೆ ಇದು ಏನಿದೆ ಅಂದರೆ ಇದು ಊರು ಗೋರಿ ಇದೆ ಅಂತೆ ಇದೆ ಅಂತ. ಪಾಣಿ ಪ್ರಕಾರ 1 ಎಕರ್ 30 ಗುಂಟೆ ಇದೆ ಸರ್ ಅಲ್ಲಿ ಸ್ಮಶಾನ ಜಾಗ ಇರುತ್ತೆ.
ಈಗ ಅವ್ರ ಅಧಿಕಾರಿ ಏನಿದು ಸ್ಮಶಾನ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಈಗ.
ಇಲ್ಲ, ಸ್ಮಶಾನ ಇದೆ ಸರ್. ಇನ್ನಾದರೂ ಯಾರಾದರೂ ನೋಡಿದ್ರು ಸ್ಮಶಾನಗಳು ಇದೆ ಸರ್. ಊರದೆಲ್ಲ ಅಲ್ಲೇ ಸ್ಮಶಾನ ಇದೆ ಸರ್.
ಮಾರ್ಗದಲ್ಲಿ ನೀರಿನ ಟ್ಯಾಂಕಿ ಅವ.
ಬೆಳಗುಂಪ ದಾರಿ ಮತ್ತು ನೀರಿನ ಟ್ಯಾಂಕ್ಗಳು ಅವ ರೀ.
ನೀರಿನ ಟ್ಯಾಂಕಿ.
ಆ ಬೇರೆ ಭಾಗದ ಸರ್, ಅದು ಆಲ್ರೆಡಿ ಮೊದಲು ಅವರೆಲ್ಲ ಮಾರಾಟ ಮಾಡಿದ್ದಾರೆ. ಸ್ಟಾಂಪ್ನಲ್ಲಿ ಒಪ್ಪಿಗೆ ಪತ್ರ ಕೊಟ್ಟು ಮಾರಾಟ ಮಾಡಿ ಆ ಜಮೀನು ಈಗ ಕರ್ನಾಟಕ ಸರ್ಕಾರ ಜಮೀನು ಅಲ್ಲಿ ಬರುತ್ತದ, ಇದು ನಮ್ಮದು ಪಟ್ಟಾ ಜಮೀನು ಅದ ಅಂತೇಳಿ ಹೇಳಕತ್ತಾರೆ ಸರ್ ಎದುರಾಳಿಯವರು. ನಮ್ಮ ಹೆಸರು ಸೈಯದ್ ಅಂತೇಳಿ ಸರ್.
238 ಸರ್ವೆ ನಂಬರ್ದಾಗ ರೀ 9 ಎಕರೆ ಇದ್ದಿದ್ದದು ಮಶಾನ ಭೂಮಿ ಅಂತೇಳಿ ಬಂದದ ರೀ ಮೊದಲು ಹಿಡ್ದು. ಇವ್ರು ಏನದ ಮತ್ತು ಸರ್ವೆ ಮಾಡಿ ಅದು ಮಾಡಿ ಅದು ಬದಲಾವಣೆ ಮಾಡ್ಯಾರ. ಮಶಾನ್ ಇದ್ದಲ್ಲಿ ತೆಗೆದು ಬೇರೆ ಜಾಗದಾಗ ಉಣ್ರಿ, ಅಲ್ಲಿ ಉಣ್ರಿ, ಅಲ್ಲಿ ಅನ್ಕರ ಅಲ್ಲಿ ಎರಡು ಓವರ್ ಟ್ಯಾಂಕ್ ಆಗ್ಯಾವ, ಗೌರ್ಮೆಂಟ್ ಓವರ್ ಟ್ಯಾಂಕ್ ಅದ, ವಿಲೇಜ್ ರೂಮ್ ಅದ ರೀ ಅಲ್ಲಿ, ವಿಲೇಜ್ ಅಕೌಂಟೆಂಟ್ ರೂಮ್ ಅದ, ಕಚೇರಿ ಅದ ರೀ ಇಲ್ಲಿ.
ವಿಲೇಜ್ ಅಕೌಂಟೆಂಟ್.
ಅಲ್ಲಿ ಮಾಡ್ರಿ ಅಂತ ಹೇಳ್ತಾರೆ. ಅಲ್ಲಿ ಏನು ಸಂಬಂಧಿನೇ ಇಲ್ಲ ರೀ ಮೊದಲು ಹಿಡ್ದು. ಈಗ ಇವರು ಅಲ್ಲಿ ಮಾಡತ್ತೇಳಿ ಜಾಗ ತೋರಿಸ್ಲಿಕತ್ತಾರೆ ನಮ್ಗೆ. ನಮ್ಮ ಮಷಾನ್ ಎಲ್ಲಿ ಅದ ಅಲ್ಲಿ ಬಿಡೀವ್ರಿ. ಅವ್ರು ತಹಸೀಲ್ದಾರ್ ಬಂದು ಇಲ್ಲೇ ಮಾಡಿರಿ, ಇದೇ ಮಷಾನ್ ರೂಮೇ ಅಂತ ಹೇಳ್ಯಾರ. ಮೊದಲಿನ ತಲಾಟಿ ಅವರು ಮಾಡಿಕೊಟ್ಟಾರೆ ಅವ್ರಿಗೆ. ಅದಕ್ಕೆ ಅವ್ರಿಗೆ ಏನದ ಅದು ಮೊದಲು ಮಾಡಿಕೊಟ್ಟವ್ರು ರದ್ದು ಕಳಿಸಿ, ಈಗ ಏನದ ಇದ್ದಕ್ಕಿದ್ದಂಗೆ ಏನು ಅವರು ಸರ್ವೆ ಮಾಡಿ ರಿಪೋರ್ಟ್ ಕೊಟ್ಟಾರ ತಹಸೀಲ್ದಾರು, ಅದ್ರ ಪ್ರಕಾರ ಮಾಡಿಕೊಡ್ರಿ ಅಂತ ಹೇಳ್ಕತ್ತೀವಿ ನಾವು. ಮಲ್ಲಿನಾಥ್ ಸಾಂಬಾರಿ, ಹೇರೂರು ಬೀರಿ.
ಕಲಬುರಗಿ ತಾಲೂಕಿನ ಹೇರೂರು ಬಿ ಗ್ರಾಮದಲ್ಲಿ ಸರ್ವೆ ನಂಬರ್ 238ರಲ್ಲಿ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು, ಕೆಲವು ಕಂದಾಯ ಅಧಿಕಾರಿಗಳು, ಭೂಮಾಪನ ಅಧಿಕಾರಿಗಳನ್ನು ಸೇರಿಕೊಂಡು ಲಂಚವನ್ನು ಪಡೆದುಕೊಂಡು ಅಲ್ಲಿ ಸಾರ್ವಜನಿಕ ಇದ್ದಂಥ ಸ್ಮಶಾನ ಭೂಮಿ ಎಂಬ ಅವ್ರ ಹೆಸರು ಮಾಡಿದ್ದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಖಂಡಿಸ್ತೇವೆ. ಇದೇ ರೀತಿಯಾಗಿ ಈ ಪ್ರಕರಣದಲ್ಲಿ ಯಾರು ಭೂಮಾಪನ ಅಧಿಕಾರಿಗಳು ಮತ್ತು ಕಂದಾಯ ಅಧಿಕಾರಿಗಳು ಶಾಮೀಲಾಗಿ ಏನು ಕೆಲವು ಪಟ್ಟ ಹಿತಾಸಕ್ತಿ ಜಮೀನನ್ನು ಸ್ಮಶಾನ ಭೂಮಿ ಮಾಡಿಕೊಟ್ರೆ ಮೇಲೆ ಅವ್ರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಬೇಕು. ಒಂದು ವೇಳೆ ಕಾನೂನು ಕ್ರಮ ಜಿಲ್ಲಾಡಳಿತಗಳಿಗೆ ವಿಳಂಬ ಮಾಡಿದ್ರೆ ದಿನಾಂಕ 27/12/2023ರಂದು ನಗರದ ಸರ್ದಾರ್ ವಲ್ಲಭಾಯಿ ಪಟೇಲ್ ಜಿಲ್ಲಾಧಿಕಾರಿಗಳ ಕಚೇರಿ ಮುಖಾಂತರ ಬೃಹತ್ ಪ್ರತಿಭಟನೆ ಮಾಡಿ ಜಿಲ್ಲಾಡಳಿತಕ್ಕೆ ಏನಪ್ಪ ಮನೆ ಪತ್ರ ಕೊಡ್ತೀವಿ. ಒಂದು ವೇಳೆ ಜಿಲ್ಲಾಡಳಿತ ಅದಕ್ಕೂ ಸ್ಪಂದಿಸಿದಂಥ ಬರ್ತಾ ಬರ್ತಾ ಹುಡುಗರು ಹೋರಾಟ ಮಾಡ್ತಾರ. ಹೇರೂರು ಬಿ ಗ್ರಾಮದಲ್ಲಿ ಯಾರಾದರೂ ಸತ್ರ ಅದು ಜಿಲ್ಲಾಧಿಕಾರಿ ಕಚೇರಿ ಇದ್ರೆ ಹಣ ತಂದು ಇಡ್ಬೇಕಾತಪ್ಪ ಅಂತೇಳಿ ಜಿಲ್ಲಾಡಳಿತ ಇವತ್ತು ನಾವು ಎಚ್ಚರಿಕೆಯನ್ನು ಕೊಡ್ತೀವಿ. ನನ್ನ ಹೆಸರು ಭೀಮಶಾಕನ್ನ, ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕ.